ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ
ಆಹಾ, ಬಸನಾಳ ಗ್ರಾಮದ.
ಬಸನಾಳ ಗ್ರಾಮದ ನಮ್ಮ ತಂಗಿ ಬಂದಾಳ.
ಹೌದು.
ಬಹಳ ಸುಂದರವಾಗಿ ಹಾಡ್ತಕ್ಕಂತ ಸುಚಿತ್ರ ತಂಗಿ ಬಂದಿದ್ದಾಳ.
ಹೌದು.
ಅವಳ ಹಾಡಿಕೆ ಹೆಂಗಪ್ಪ ಅಂತ ಕೇಳಿದ್ರೆ ಬಹಳ ಅದ್ಭುತಪೂರ್ವವಾಗಿ ಇವತ್ತು ಹಾಡಿಕೆ ಮಾಡ್ಲಿಕ್ಕೆ ಬಂದಿದ್ದಾಳೆ.
ಹೆಂಗ್ರಿಪ್ಪ?
ಇವರೊಂದಿಗೆ ಬಹಳ ಬೆಳೆದಿರ್ತಕ್ಕಂಥ, ಸುದೀರ್ಘವಾಗಿ ಬೆಳೆದಿರ್ತಕ್ಕಂಥ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕ್ಕನ ಮ್ಯಾಗ ಪುಂಡ್ಲಿಕ್ಕನ ಬದಲು ಹೇಳ್ತಾ ಇದ್ದಾನೆ.
ಹೌದು.
ಈ ಸಂದಿನ ಒಳಗೆ ಸರ್ ಇಲ್ಲಿ ಡೊಳ್ಳು ಬಾರಿಸ್ತಕ್ಕಂಥ ನಮ್ಮ ರಮೇಶ್ ಅಣ್ಣ ಬಹಳ ಚಂದ ಸಂಘವನ್ನು ಕಟ್ಕೊಂಡನ.
ರಮೇಶ್ ಅಣ್ಣ
ಬಹಳ ಸುಂದರವಾಗಿ ನೀ ಏನ್ ಮಾಡಾಕತ್ತೀಪ ಅಂದ್ರೆ ಮೇಳನ ನಡೆಸಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ನಮ್ಮ ರಮೇಶ್ ಅಣ್ಣಾಗ. ಬಹಳ ವಿಶೇಷ ಯಾಕಂದ್ರೆ ಒಂದು ನೋಡಿದ ನಾನು ಕೂದ್ಲ ಯಾವಾಗ ಹಣಿಗಿಲಿ ಹಿಕ್ಕಿಲ್ಲ ಸರ್ ಅವ್ನು.
ಹೌದು. ಒಂದು ದಿನ ಮುಟ್ಟಿಲ್ರಿ ಅವಕ್ಕ.
ಹಾ, ನಿಮ್ ಕೈ ಮಾಡಿದಂದ್ರೆ ಅದ ಕೈ ಜೋಡಿನ ಬಂದು ಬಿಡ್ತಾವ ಸರ್. ಅದು ಪ್ಯಾಷನ್ ನಾ ಕೂತ್ ನೋಡಿ ತಮ್ಮ ಇದೆ ಈಗ.
ಇಲ್ರಿ, ಟೆಪಿಗೆ ಸದ್ಯ ಕುಂದ್ರಲ್ಲ ನೋಡ್ರಿ ತಲೆ ಮೇಲೆ.
ಹಾ ಶಶಿಕಾಂತ, ನಾ ನೋಡಿದ್ ಹೇಳಿ ಮತ್ತ ಅದಕ್ಕಿರ್ಲಿ. ಒಟ್ಟಾರೆಯಾಗಿ ಸ್ಟೈಲ್ ಹಿಂಗದಿತ್ತಮ್ಮ, ನಿನ್ನ ಸ್ಟೈಲ್ ಹಿಂಗ ಇರ್ಬೇಕು ಮುಗಿಸಿದ್ದ ಮಟ್ಟ ಮನೆ ಒಳಗೆ.
ಹಾ, ಹಿಂಗೆ ಇರ್ಬೇಕು.
ಯಾಕಂದ್ರೆ ಕೇಳಿ ನಾವು ಮತ್ತೊಬ್ರಿಗೆ ಹೇಳಾಕ್ಬೇಕಲ್ಲ ತಮ್ಮ.
ಹಾ, ಬೇಕಲ್ರಿ.
ಬರೋಬ್ರಿ ನಾವು ಹ್ಞೂ ತಾ ನೋಡು ಸದಾ ಸದಾ ಮತ್ತ ಬೀರಣ್ಣ ಡೊಳ್ಳು ಬಾರ್ಸ ತಾಳ ಬಾರ್ಸಕತ್ತ ಸದಾಶಿವ ಬೀರಣ್ಣ. ನಿಮ್ಮದು ಏನದ ನೋಡ್ತಮ್ಮ, ಸದಾಶಿವು ರಾಮತೀರ್ಥ ಬೀರು, ನೀವು ಇಬ್ರು ಏನದರಲ್ಲ ತಮ್ಮ ತಾಳ ಬಾರ್ಸೋ ಮುಂದ.
ಹೌದು.
ಇವತ್ತು ಅಫ್ಜಲ್ಪುರ ಪುಂಡ್ಲಿಗ್ರಿ ಮ್ಯಾನ್ಯಾಗ ಯಾರು ತಾಳ ಬರ್ಸಾರವಾಗ ನೋಡಿ ಹೇಳ್ತಾನ. ತಾಳದವ್ರಿಗೆ ಬಾರ್ಸಾರ್ದ ತಮ್ಮ ನಮ್ಮಲ್ಲಿ ಏನಾಗಿ ಮಾಡ್ಯಾರ ಅಂತ ಕೇಳಿದ್ರೆ ಬಹುಶಃ ನಾವು ಎಲ್ಲಾ ಕಡೆ ತಿರುಗಾಡಿದ್ವಿ, ಬಹಳ ಸ್ಟೇಜ್ಗಳು ಬಹಳ ನೋಡಿವಿ. ಆದ್ರೆ 2-3 ಸ್ಟೇಜ್ ಒಳಗೆ ಇದು ಒಂದು ಸ್ಟೇಜ್ ಅದ. ಇಷ್ಟು ಇಂಬಾತಿ ದೊಡ್ಡ ನಾಟಕ ಮಾಡ್ಬೇಕು ಸರ್. ಯಾವ್ದೇ ಕಂಕನೋಡಿ ಕಾರ್ಯಕ್ರಮ ನಡೆದ್ರೆ ಇಂಥ ಸ್ಟೇಜ್ ಬಹುಶಃ ಕಂಕನೋಡಿ ಎಲ್ಲಿದ ಇದ ದೊಡ್ಡ ಸ್ಟೇಜ್ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಹೌದಾ? ಹೌದು.
ಸಾಕಷ್ಟು ಸಾವಿರಾರು ಜನ ಕೂಡಲೇ ದೊಡ್ಡ ಎಲ್ಲ ಹಿಂಬಾತಿ ಮಾಡಿಬಿಟ್ಟಾರ. ನಮ್ಮಪ್ಪನ ಹಾಲ್ಸಿದ್ದನ ಆಶೀರ್ವಾದ ಹಂಗದ. ಇಲ್ಲಿ ಬೇಡಿದವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ ಯಾರಲ್ಲಿ ಐತೈತ್ಕರ ನಮ್ಮಪ್ಪ ನವಲಾನ್ನಲ್ಲದ. ಯಾಕೆ ಅವನಲ್ಲಿ ಐತೈತ್ಕರ 12 ವರ್ಷ ಕಷ್ಟ ಚಾಕರಿ ಪಟ್ಟಾಣ ಸರ್. ಕಷ್ಟ ಬಂದಾಗ ಸುಖ ಬರ್ತೈತೆ ಅಂತ ಶಾಸ್ತ್ರ ಹೇಳ್ತದ.
ಹೌದಾ?
ಕಷ್ಟ ಪಟ್ಟಾನ ಹಾಲಪ್ಪ ಯಾರ ಸಂಬಂಧ? ನಮ್ಮ ನಿಮ್ಮ ಭಕ್ತರು ಉದ್ಧಾರ ಆಗೋ ಸಂಬಂಧ ಕಷ್ಟ ಪಟ್ಟಾನ ಬಂಧುಗಳೇ.
ಹೌದು ಹೌದು.
ಅವ ಏನ್ ನಂಬ್ಯಾರೋ ಅವನೇನ್ ಯಾರು ನಂಬುತ್ತಾರ ನಂಬಿದ ಅವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ ಅವನಲ್ಲದ. ಈ ಈ ಈ ಮ್ಯಾಲಿನೊಳಗೆ ಒಬ್ಬ ಹಿಮ್ಮ್ಯಾಳ ಹಾಡ್ತಿದ್ದ. ನಮ್ಮಲ್ಲಿ ಕಂಕನೋಡಿ ಗ್ರಾಮದೊಳಗೆ ಹಾಲ್ಸಿದ್ದೇಶ್ವರ ಡೊಯ್ಯನ ಗಾಯನ ಸಂಘವನ್ನು ಕಟ್ಟಿಕೊಂಡು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಹಿರಿಯ ಕಲಾವಿದರ ಬರಮಾಣ ಮಾವ ಕುತ್ತಾನಲ್ಲಿ ಒಂದ್ಸರ ಅವನ ಪಾದಕ ಕೂಡ ಹಣೆ ಮಾಡಿದ್ರು.
ಹಾ
ಯಾಕಂತ ಕೇಳಿದ್ರೆ ನಿಜವಾಗಿ ಅವರೆಲ್ಲ ನೋಡಿ ಸರ್, ಭಂಡಾರ ಕೊಡಾಕ ಬಂದ್ರ ಅವ್ರು ಹೆಂಗ ಬರ್ತೀರಂದ್ರ ಯಾರು 100 ಕ್ವಾಟ್ರ್, ಯಾರು 200 ಕ್ವಾಟ್ರ್, ಯಾರು 500 ಕ್ವಾಟ್ರ್ ಹಂಗ ಕೊಟ್ರು ಸರ್.
ಹಾ
ಹಂಗ ಪ್ರಾಮಾಣಿಕವಾಗಿ ಸೇವೆ ಮಾಡಿರ್ತಕ್ಕಂಥ ತಂಡ ನಾವು ಸಣ್ಣಾಗಿದ್ದಾಗ ನೋಡ್ತೀವಿ. 25-30 ವರ್ಷ ಆತ ಅವ್ರ ಏನ್ ಸೇವಾದಾಗ ಅದಾರಲ್ಲ ಅವ್ರು ಹಂಗ ಅದಾರ ಸರ್. ಅವ್ರು ಹಂಗ ಮಾಡ್ಯಾರ ಅಂತ ಹೇಳಿ ಇವತ್ತ ಅವ್ರು ಇನ್ನೂ ಕಾರಗಡೆ ತಿರುಗಾಡ್ತಾರ.
ಹಾ
ನಾವು ನೀವೆಲ್ಲ ರೊಕ್ಕ ಏನ್ ಮಾಡ್ತೀವೋ ಶಶಿ ಮಾತಾಡಿ ಬರ್ತೀವಿ, ಮತ್ ನಾವು ಬಾಡಿಗೆ ಜೀಪ್ನ್ಯಾಗ ತಿರುಗಾಡ್ಬೇಕು. ಹೌದು, ಹಂಗ ಅದು ನಾವು ಫಿಕ್ಸ್ ಮಾಡಿ ಬರೋವ್ರಿಗೆ ಹಂಗ ಹಂಗ ಯಾವ ದುಡಿತಲ್ಲ ಭಗವಂತ.
ಹಂಗೆ ಅದ್ರಿ.
ಅವ್ರು ಯಾವ ಕಾರ್ ಗಾಡಿದಾಗ ತಿರುಗಾಡಿಸ್ಬೇಕು, ಅವ್ರ ಕಾರ್ ಗಾಡಿ ತಿರುಗಾಡ್ಸಲ್ ಪದ್ಮಣ್ಣ ಮಾವ ಬರಬರಿ ಎತ್ತಂದ್ರ ಚಪ್ಪಾಳೆ ಹೊಡಿಬೇಕು ಮಾಮ. ಯಾಕಂತ ಕೇಳ ಅಳ್ಯಾ ಪೀಡೋ ಪಾವು ಕಾರ್ ಗಾಡಿ ಕೊಟ್ಟ ನೀವು ಎಳೆ ಇವ್ರಿಗೆ ಇದೇ ನಮ್ಮ ಮಾಮದ ಒಂದು ಹವಾಡದೈತೆ ಒಂದು.
ಹೊಡಿ ಮಾಮ, ಹೊಡಿ ಹೊಡಿ ಮಾಮ, ಚಪ್ಪಲ ಹೊಡಿ.
ಓಕೆ ಇರ್ಲಿ. ಅಟ್ಟಾರೆ ಹಾಗೆ ಈ ಶಶಿ ಅಂತಕ್ಕಂಥ ಈ ಮ್ಯಾಲಿನೊಳಗೆ ಹಿಮ್ಮ್ಯಾಳ ಹಾಡ್ಲಿಕ್ಕೆ ಬಂದಿದ್ದಾನೆ ಸರ್. ಜೋಡು ಕುರುಳಿ ಹುಡುಗ ಸರ್. ಅವ್ ಎಲ್ಲಿ ಯಾವ ಮ್ಯಾಲ್ನಾಗ ಹೋಗ್ತಾನಲ್ಲ ಹಾಡ್ಲಿಕ್ಕೆ ಸರ್, ಅಲ್ಲಿ ಒಡೆದು ಕಾಣ್ತಕ್ಕಂಥ ವ್ಯಕ್ತಿ ಶಶಿ ಅಂದ್ರೆ ಸೂರ್ಯ. ನಿನ್ನ ಬೆಳಕು ತಮ್ಮ ಎಲ್ಲಾ ಕಡೆ ಬ್ಯಾರೆ ಬೀಳ್ತೈತಿ ಶಶಿ. ಅದು ನಾ ಹೇಳಾಕತ್ತಿಲ್ಲ, ಆ ಮ್ಯಾಲಿನ ಭಗವಂತ ಹೇಳತ್ ನನಗೆ ಹೇಳ್ಯಾನ, ಅದಕ್ಕೆ ನಾ ಹೇಳಾಕತ್ತೀನಿ.
ಅವ್ರಿದ್ರೆ ಅವ್ರಿದ್ರೆ ಬೆಳಕ್ರಿ.
ಯಾಕಂತ ಕೇಳಿದ್ರೆ ಅವ್ನ್ ಹೆಂಗೈತಿಪ್ಪ ಸಸಿಂದ ಅಂತ ಕೇಳಿದ್ರ, ಯಾವ ಬೇಕಾದ ಮ್ಯಾಲದೊಳಗೆ ಇದ ಮ್ಯಾಲ ಅಂತ ಹೇಳುದಿಲ್ಲ.
ಹಾ ಹಾ.
ಅರ್ಬಾಟ್ಲೆ ಹಾಡ್ತಕ್ಕಂತ ಅಲ್ಟಾ ಕಲ್ಮೇಶಿ ಮ್ಯಾಳ್ಯಾಗ ಹಿಮ್ಮ್ಯಾಳ ಕುಣಿಸ್ರ ಹಾಡತಾನ.
ಹೌದ್.
ಸಂಕನಾಳ ಗುರುನಿಗಿನ ಮ್ಯಾಳ್ಯಾಗ ಕುಣಿಸ್ರು ಹಾಡತಾನ.
ಹೌದ್.
ಲಮಾನಟ್ಟಿ ತುಕಾರಾಮನ ಮ್ಯಾಳ್ಯಾಗ ಕುಣಿಸ್ರು ಹಾಡತಾನ. ಹಿಡ್ಕಲ್ ಗಂಟಿ ಮಾರುತಿ ಮ್ಯಾಳ್ಯಾಗ ಕುಣಿಸ್ರು ಹಾಡತಾನ.
ಅಲ್ಲ.
ಕೆಂಪಟ್ಟಿ ಕೇದಾರಿ ಮ್ಯಾಳ್ಯಾಗ ಕುಣಿಸ್ರು ಹಾಡತಾನ. ಇನ್ನು ಮುಗುಳಿಯಾಳ ಸುಮಿತ್ರ ಮ್ಯಾಳ್ಯಾಗ ಕುಣಿಸ್ರ ಹೆಬ್ಬುಲಿ ಹಂಗ ಹಾಡ್ತಕ್ಕಂಥ ಹುಲಿ ಬಂದೈತಿಪ್ಪ. ನಿನಗೆ ಮೊದಲ ನಮಸ್ಕಾರಗಳು ಈ ಸಮಾರಂಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಬಹಳ ಅದ್ಭುತ ಕಲೆದ ಕರೆದವ್ರಿಗೆ ಎಲ್ಲೂ ಇಲ್ಲ ಬೇಡ ಸಸಿ. ಯಾಕಂತ ಕೇಳಿದ್ರೆ ಬೀರದೇವ್ ಡೋಣೆ ಅಂತ ಹೇಳಿ IPS ಮಾಡಿದ ನಮ್ಮ ಕುರುಬರು ಹುಡುಗ ನೋಡ್ಯಾರೆಲ್ಲ ಯೂಟ್ಯೂಬ್ದೊಳಗ. ಬೀರದೇವ್ರ ಡೋಣೆ ಎಲ್ಲಂದ್ರೆ ಕೊಲ್ಲಾಪುರ ಜಿಲ್ಲಾ ಕಾಗಲ ತಾಲೂಕು ಎಮ್ಗೆ ಗ್ರಾಮದ ಬೀರದೇವ್ರ ತಂಗಿನ ಎಲ್ಲಿ ಕೊಟ್ಟಾರ ಅಂದ್ರೆ ಈ ನಮ್ಮ ಸಸಿ ಊರಿಗೆ ಕೊಟ್ಟಿದ್ದಾರೆ ಸರ್, ಸಸಿ ಊರಿಗೆ ಕೊಟ್ಟಿದ್ದಾರೆ.
ಹೌದ್ ಹೌದ್.
ಯಪ್ಪ ನೀನು IAS ಆಫೀಸರಪ್ಪ, ನಾವು ಒಟ್ಟು ಬಂದಾಗ ನೋಡ್ತಾ ಇರ್ಲಿ. ಯಾಕಂತ ಕೇಳಿದ್ರೆ ಇಂಥ ಅದ್ಭುತ ತಂಡ ಕಟ್ಕೊಂಡು ಇವತ್ತೆಲ್ಲ ಡಗ್ಗದವ್ರು ಬಂದಿರಿ, ಡೋಣಿನವ್ರು ಬಂದಿರಿ. ಈ ಕಡೆ ಬಂದ ನೋಡ್ರಿ ಅಣ್ಣಾರೇ, ಅವ ಬಹಳ ಹಿರಿಯ ಜೀವಿ ಎದ್ದಿಲ್ಲ ಅಣ್ಣ ಮಲ್ಲಿಕಾರ್ಜುನ.
ಹೇಳ್ರಪ್ಪ.
ಕಂಟಿ ಸಿದ್ದೇಶ್ವರ ಡೋಲಿನ ಗಾಯನ ಸಂಘ ಸಾಕಿನ ಜಗಜೇವನಿ ಲಕ್ಷ್ಮಣ ಮ್ಯಾಡ್ಯಾಗಿನ ವಸ್ತಾದ್ ಸರ್. ಇನ್ನ ಲಕ್ಷ್ಮಣ ಬಟ್ಟಟ್ಟಿದ್ದವನನ್ನು ಬೆಟ್ಟದಟ್ಟು ಬೆಳೆಸಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಮಲ್ಲಿಕಾರ್ಜುನ್ ಅವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಹೌದ್.
ಅಣ್ಣ ಒಂದು ಮಾತು ಹೇಳ್ತಾನೆ ಸರ್, ಅವ್ನು ಎಲ್ಲೆಲ್ಲ ಹೋದಲ್ಲ ಅವನ ಬಾಯಿಲೆ ಕೇಳ್ಬೇಕು ನೀವು ಮತ್ತೊಮ್ಮೆ ಹೇಳಕತ್ತ. ಹೆಂಗಸರ ಕೈಯಾಗ ಕೊಡಬಾರದು ಲಗಾಮ್. ಅವನ ಬಾಯಿ ಅಣ್ಣ ನಾ ಹೇಳಿನ ತಾಲ ಇನ್ನೇನು ಬಾಯಿಲೆ ಹೇಳ್ಬೇಕು ಮತ್ತೊಂದು ಸಂದಿನಾಗ.
ಹೌದು.
ಹೆಂಗಸರ ಕೈಯಾಗ ಕೊಡಬಾರದು ಲಗಾಮ್ ಅಂದಾಗ ಮದುವೆ ಆಗಿಲ್ರಿ APJ Abdul Kalam.
ಅದ. ಕಲಾಂ.
ನಾವು ನಿಮಗೆ ಎಲ್ಲಾರಿಗೂ ಮಾಡ್ತೀವ್ರಿ ಸಲಾಮ, ನೀವು ಕುತ್ತು ಮಂದಿ ಎಲ್ಲ ಆಗಬೇಕ್ರಿ ಗುರುವಿನ ಗುಲಾಮ್, ಗುರುವಿನ ಗುಲಾಮ್, ಗುರುವಿನ ಗುಲಾಮ್ ಅಂತ ಹೇಳಿ ಬಹಳ ಅದ್ಭುತಪೂರ್ಣ ಯೂಟ್ಯೂಬ್ನ್ಯಾಗ ನಿಂದು ಕೇಳಿ ನನಗೆ ಭಯಪಟ್ಟಾಗಿ ಹಂಗ ಬಹಳ ಅದ್ಭುತಪೂರ್ವವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿ ಅದಿ.
ಹೌದ್ ಹೌದ್.
ಇವತ್ತು ಮಾತನಾಡಿದ್ರೆ ಹೆಂಗ್ ಮಾತಾಡ್ಬೇಕಂತ ಕೇಳಿ, ಎರಡೂ ಮ್ಯಾಲಿನವರ ಮಾತನಾಡಿದರೆ ವೀಣೆಯ ಮಿಡಿತದ ನಾದದಂತಿರಬೇಕು, ಮಾತನಾಡಿದರೆ ಕೋಗಿಲೆಯ ಸ್ವರದಂತಿಂಪಾಗಿರಬೇಕು, ಮಾತನಾಡಿದರೆ ಇನ್ನೊಬ್ಬರ ಹೃದಯ ಅರಳುವಂಗ ನೀವು ಇವತ್ತು ಎರಡೂ ಮ್ಯಾಲಿನವರು ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೆ. ನೀನು ವಿಷಯ ಇಡೋಣ ಸರ್. ಎರಡೂ ಮ್ಯಾಳಕ್ಕೆ ಏನಪ್ಪಾ ಇವತ್ತು ವಿಷಯ ಅಂತ ಕೇಳಿದ್ರೆ, ಭಂಡಾರ ಬದ್ದಲ್ ಒಬ್ರು ಮಾತಾಡ್ಬೇಕು, ಕಂಬಳಿ ಬದ್ದಲ್ ಒಬ್ರು ಮಾತಾಡ್ಬೇಕು.
ಹೌದ್.
ಭಂಡಾರ ಹಿಡ್ಕೋತಿರೋ ಕಂಬಳಿ ಹಿಡ್ಕೋತಿರೋ ಈ ನುಡಿ ಮುಗಿದ್ರೊಳಗಾಗೆ ಎದ್ದು ನಿಂತ ನಮ್ಮ ಜಿಗಜೇವಣಿ ಲಕ್ಷ್ಮಣ ಮಾಸ್ತರ್ ಒಂದು ವಿಷಯ ಏನ್ ಹಿಡ್ಕೊಂಡು ಒಂದು ಎರಡು ನುಡಿ ಮಾತಾಡಿ ಆ ಕಡೆ ಏನ್ ಮಾಡ್ಬೇಕು, ಪಾಳೆ ಕೊಡ್ಬೇಕು.
ಹೌದ್.
ಇದೆಲ್ಲ ಸೇರಿರ್ತಕ್ಕಂಥ ಹಾರ್ಸಿದ್ದನ ಎಲ್ಲಾ ಗದ್ಗಿ ಪೂಜಾರಿಗಳಿಗೆ ಗಂಟಿ ಸರ್ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂತಹ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇನ್ನ ಇರ್ಲಿ. ಈಗ ಕಂಬಳಿ ಏನು ಮಾಡೈತೆ ಅದನ್ನು ಮಾತಾಡ್ರಿ ಒಬ್ಬರ, ಭಂಡಾರ ಏನು ಮಾಡೈತೆ ಅದನ್ನು ಮಾತಾಡಿ, ಯಾವುದು ಕಡಿಮೆ ಇಲ್ಲ, ಕಡಿಮೆ ಹೆಚ್ಚ ಕಡಿಮೆ ಮಾತಾಡೋದು ಬೇಡ. ಭಂಡಾರದಿಂದ ಏನೇನಾಗ್ಯದಲ್ಲ, ಭಂಡಾರ ನಂಬಿದವರು ಬಾಳುವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ. ಯಾರ್ಯಾರು ಭಂಡಾರ ನಂಬಿ ಏನೇನಾಗೈತೆ ಒಬ್ರು ಮಾತಾಡ್ರಿ, ಕಡಿಮೆ ಹೆಚ್ಚ ಕಡಿಮೆ ಮಾಡಬೇಡ್ರಿ. ಕಂಬಳಿದಿಂದ ಏನೇನಾಗೈತೆ ಅಂತಕ್ಕಂಥ ಒಬ್ರು ಮಾತಾಡ್ರಿ. ವಿಷಯ ಸಾಯಂಕಾಲ ತನಕ ವಿಷಯ ಚರ್ಚೆ ನಮ್ಮ ಬರ್ರಿ. ಅಣ್ಣ ಸೈಕಲ್ ಮೋಟ್ರುಗಳು.